ಹೋ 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 ಹೋ.
ಇವ್ರುಗಳೆಲ್ಲ ಬಂದು ನನ್ ಮೂಡ್ನೇ ಹಾಳು ಮಾಡ್ಬಿಟ್ರು.
ಯಾಕೆ ಚಿತ್ರಾಲಿ ಆಕ್ಟ್ ಮಾಡ್ತಾ ಇಲ್ಲ?
ನಾನು ಮಾಡ್ತಿಲ್ಲ ಅನ್ನೋದಲ್ಲ ಇಲ್ಲಿ ಮ್ಯಾಟರು, ನಂಗೆ ಸಿಗ್ತಾ ಇಲ್ಲ ಅವಕಾಶ ಅನ್ನೋದೊಂದು ಮ್ಯಾಟ್ರು.
ವಿಶು ಎರಡನೇ ಮದ್ವೆ ಆಗ್ತಿದ್ದಾನೆ, ಅದರಿಂದ ವಿಶಾಖಂಗ್ ಮೋಸ ಆಗ್ತಿದೆ ಅಂತ ಅನ್ಸಿರ್ಬೇಕು ನಂದುಗೆ.
ಬೆಂಗಳೂರಿಗೆ ಬಂದು ಯಾವ ರೀತಿ ಎಲ್ಲ ಕಷ್ಟಗಳನ್ನ ಎದುರಿಸಿದ್ರಿ?
ಬೆಳಗ್ಗೆ ಅಲ್ಲಿ ಮೆಜೆಸ್ಟಿಕ್ ಹತ್ರ ಟಾಯ್ಲೆಟ್ ಅಲ್ಲಿ ಮುಖ ತೊಳ್ಕೊಂಡು ಶೂಟಿಂಗಿಗೆ ಬರೋದು, ಇಲ್ಲಿ ಮತ್ತೆ ಶೂಟಿಂಗ್ ಮುಗಿಸ್ಕೊಳ್ಳೋದು, ಮತ್ತೆ ರಾತ್ರಿ ಪ್ಯಾಸೆಂಜರ್ ಟ್ರೈನ್. ಇದು ಒಂದು ಆಫರ್ ಬರುತ್ತೆ ನನಗೆ, ಈ ಥರ ಡ್ಯಾನ್ಸ್ ಇವೆಂಟ್ ಇದೆ ದುಬೈಯಲ್ಲಿ ಅಂತ. ಅಲ್ಲಿ ಹೋದ ಮೇಲೆ ಏನಂತ ಮೆಸೇಜ್ ಹಾಕ್ತಾರೆ ಅಂದರೆ, ನೀನೇನು ದೊಡ್ಡ ರಾಣಿ ಅಲ್ಲ, ಬಂದಿದ್ಯಾ ಕೆಲಸ ಮುಗಿಸ್ಬಿಟ್ಟು ಹೋಗು ಅಷ್ಟೇ ಅನ್ನೋ ಥರ ಮಾತಾಡ್ತಾರೆ. ಯಾರು ಕುಡಿತಾ ಕೂತಿರ್ತಾರೆ ಅವ್ರಿಗೆ ನಾನು ಇಷ್ಟ ಆದರೆ ನನಗೊಂದು ಸಾಂಗ್ ಹಾಕಿಸ್ತಾರೆ. ನಿಮಗೆ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತಾ ಮಾಡ್ಬೋದು, ಡ್ಯಾನ್ಸ್ ಮಾಡೋಕ್ಕೆ ಬರಿಲ್ಲ ಅಂದರೆ you can walk on stage. ಗಂಡ ಅಡ್ವಾನ್ಸ್ ಇಸ್ಕೊಂಡ್ಬಿಟ್ಟು ಹೆಂಡ್ತಿನ ಕಳಿಸಿರ್ತಾನೆ ದುಡ್ಡುಗೋಸ್ಕರ.
ಹೇಗೆ ಬದಲಾಯಿತು ನಿಮ್ಮ ಜರ್ನಿ ಅಂತ?
ಯಾರು ಪೇರೆಂಟ್ಸ್ ಒಪ್ಕೋತಾರೆ ಬಿಕಿನಿ ಹಾಕೋದಕ್ಕೆ ಹೇಳಿ?
ಹೌದು ಹೌದು ಹೌದು.
ಆವಾಗ ಇಂಡಸ್ಟ್ರಿಲಿ ಬಿಕಿನಿ ಹಾಕ್ಬಿಟ್ನಲ್ಲ, ಅದಕ್ಕೆ ಐಟಮ್ ಸಾಂಗ್ಗಳು.
ಬಿಗ್ ಬಾಸ್ಗೆ ಚಿತ್ರಾಲಿ ಹೋಗ್ತಾರೆ ಅಂತ ಎಲ್ಲರೂ ಕೂಡ ಕಾತ್ರದಿಂದ ಕಾಯ್ತಾ ಇದ್ರು. ಆಕ್ಚುಲ್ ಅಲ್ಲಿ ಏನಾಯ್ತು?
ರಿಜೆಕ್ಷನ್ ಮಾಡೋ ಕಂಟೆಂಟ್ಗೆ ನನ್ನ ಮತ್ತು ಅವಿನಾಶ್ನ ಬಳಸ್ಕೊಂಡ್ರು. ಮಾನ ಮರ್ಯಾದೆ ತೆಗ್ದಂಗೆ ಇಡೀ karnataka ದ ಮುಂದೆ.
ಅವಮಾನ ಮಾಡಿ ಕಳ್ಸಿದ್ರು.
ಇನ್ನು 5 ನಿಮಿಷದಲ್ಲಿ ಅದು ಡಿಲೀಟ್ ಆಗಲಿಲ್ಲ ಅಂತಂದರೆ I am going to commit suicide ಅಂತ.
ಪಬ್ಲಿಕ್ ಇಂಪ್ಯಾಕ್ಟ್ನ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನಾನು ನವ್ಯ. ಮೊದಲಿಗೆ ಪಬ್ಲಿಕ್ ಇಂಪ್ಯಾಕ್ಟ್ನ ಎಲ್ಲ ಮಹಿಳಾ ವೀಕ್ಷಕರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಸ್ನೇಹಿತರೆ, ನಾವೆಲ್ಲ ಮಹಿಳೆಯರು ಜೀವನದಲ್ಲಿ ಒಂದು ಸಣ್ಣ ಸೋಲುಗಳನ್ನ ಬಂದಾಗ ಬಹುತೇಕರು ಕೂಗಿ ಬಿಡ್ತೀವಿ, ಅಯ್ಯೋ ಇನ್ ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅಂತ ಅದೆಷ್ಟೋ ಮಂದಿ ಯಾವುದೋ ಕೆಲಸವನ್ನ ಕೈ ಬಿಡ್ತಾರೆ. ಆದ್ರೆ ಜೀವನದಲ್ಲಿ ಮತ್ತೆ ಮತ್ತೆ ಏಟು ತಿಂದ್ರು ಕೂಡ ಎಲ್ಲವನ್ನ ಕೂಡ ಚಾಲೆಂಜ್ ಆಗಿ ಸ್ವೀಕರಿಸಿ ಇವತ್ತು ಎಲ್ರಿಗೂ ಮಾದರಿಯಾಗಿ ಬದುಕ್ತಾ ಇದ್ದಾರೆ ನಟಿ, ಬಾಡಿ ಬಿಲ್ಡರ್ ಚಿತ್ರಾಲಿ ರಂಗಸ್ವಾಮಿ ಅವರು. ಇವತ್ತು ನಮ್ಮ ಜೊತೆ ಚಿತ್ರಾಲಿ ಅವರಿದ್ದಾರೆ. ಬನ್ನಿ, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಈ ವಿಶೇಷ ಸಂದರ್ಭದಲ್ಲಿ ಅವ್ರ ಜೊತೆ ಒಂದಷ್ಟು ಹೊತ್ತು ಮಾತುಕತೆ ನಡೆಸೋಣ. ಮ್ಯಾಮ್, ಕಾರ್ಯಕ್ರಮಕ್ಕೆ ಸ್ವಾಗತ. ಜೊತೆಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
Thank you ನಿಮಗೂ ಕೂಡ, ಹಾಗೆ ನೋಡ್ತಾ ಇರೋಂಥ ಎಲ್ಲ ವೀಕ್ಷಕರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
Thank you. ಈ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ನಿಮ್ಮನ್ನ ಇಂಟರ್ವ್ಯೂ ಮಾಡೋದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಸಾಕಷ್ಟು ಜೀವನದಲ್ಲಿ ನೋವುಗಳನ್ನ ತಿಂದು ಕೂಡ ಇವತ್ತು ಎಲ್ರಿಗೂ ಕೂಡ ಮಾದರಿಯಾಗಿ ಬದುಕ್ತಾ ಇದ್ದೀರಾ. ಪದೇ ಪದೇ ಏಟ್ ತಿಂದಾಗ ಒಬ್ಬ ಮಹಿಳೆ ಕುಗ್ಗಿ ಹೋಗೋದು ಸಹಜ. ಆದ್ರೆ ನೀವು ಏಟ್ ಮೇಲೆ ಏಟ್ ತಿಂದ್ರು ಕೂಡ ಇವತ್ತು ಅದೆಲ್ಲವನ್ನ ಕೂಡ ಚಾಲೆಂಜಿಂಗ್ ಆಗಿ ಸ್ವೀಕರಿಸಿ ಒಂದಷ್ಟು ಮಂದಿಗೆ ರೋಲ್ ಮಾಡೆಲ್ ಆಗಿ ಬದುಕ್ತಾ ಇದ್ದೀರಾ. ಸೊ ಹೇಗನ್ಸ್ತಾ ಇದೆ ಫಸ್ಟಿಗೆ ನಿಮ್ಮ ಈ ಜರ್ನಿಯ ಬಗ್ಗೆ?
My journey is priceless because ಯಾರಿಗಾದರೂ ಈ ರೀತಿ ಒಂದು ಜರ್ನಿ ಬೇಕು ಅಥವಾ ಈ ರೀತಿ ಒಂದು ಎಕ್ಸ್ಪೀರಿಯನ್ಸಸ್ ಬೇಕು ಅಂದರೂ ಸಿಗಲ್ಲ. I feel very gratitude about my life journey. Why? Because ಆ ರೀತಿಯೆಲ್ಲ ಆಗಿದ್ದಕ್ಕೆ ಇಷ್ಟೊಂದು ಸ್ಟ್ರಾಂಗ್ ಆಗೋದಕ್ಕಾಯಿತು. ಇಲ್ಲ ಅಂತಂದಿದ್ರೆ ನಾನು ನಾರ್ಮಲ್ ಆಗೇ ಇದ್ಬಿಡ್ತಿದ್ದೆ. ಆಮೇಲೆ ಏನಾದರೂ ಪ್ರಾಬ್ಲಮ್ ಆದಾಗ ಬೇರೆಯವ್ರ ಮೇಲೆ ಡಿಪೆಂಡ್ ಆಗ್ತಾ ಇದ್ದೆ ಹೇಳ್ಕೊಂಡು, ನನಗೆ ಈ ಥರ ಆಗಿದೆ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ, ಹಾಗೆ ಹಿಂಗೆ ಅಂತ. But now it is not like that. Any problem I only deal with it. And ಸುಮಾರು ಜನ ನನ್ನ ಹತ್ರ ಪ್ರಾಬ್ಲಮ್ಸ್ ಹೇಳ್ಕೋತಾರೆ. So I feel very proud about my own life journey.
Okay, ಸಾಕಷ್ಟು ಮಂದಿ ನಿಮ್ಮನ್ನ ಸೀರಿಯಲ್ ಅಲ್ಲಿ ನೋಡಿದ್ದಾರೆ.
ಹೌದು.
ಆಮೇಲೆ ಇದ್ದಕ್ಕಿದ್ದಾಗೆ ಚಿತ್ರಾಲಿ ನಾಪತ್ತೆ ಆದ್ರು.
ಹೌದು,
ಎಲ್ಲಿ ಹೋದ್ರು, ಯಾಕೆ ಆಕ್ಟ್ ಮಾಡ್ತಾ ಇಲ್ಲ, ಹೀಗೆ ಸಾಕಷ್ಟು ಪ್ರಶ್ನೆಗಳು ನಾನು ಸೇರಿದಂತೆ ಅನೇಕ ವೀಕ್ಷಕರಲ್ಲಿದೆ. ಅವರೆಲ್ಲರಿಗೂ ಏನ್ ಹೇಳ್ತೀರಿ, ಯಾಕೆ ಚಿತ್ರಾಲಿ ಆಕ್ಟ್ ಮಾಡ್ತಾ ಇಲ್ಲ, ಹೇಗೆ ಬದಲಾಯಿತು ನಿಮ್ಮ ಜರ್ನಿ ಅಂತ?
ನಾನು ಸುಮಾರು 10 ವರ್ಷಗಳ ಕಾಲ ಸೀರಿಯಲ್ಸಲ್ಲಿ ನೀವು ನೋಡಿದ್ದೀರಾ. ಆಲ್ಮೋಸ್ಟ್ ರಾಧಾ ಕಲ್ಯಾಣ 4.5 ವರ್ಷ ಆ್ಯಂಡ್ ಪಾಂಡುರಂಗ ವಿಠಲ 2 ವರ್ಷ, ಕೃಷ್ಣ ರುಕ್ಮಿಣಿ, ಸುಮಾರು ಸೀರಿಯಲ್, ಅಮೃತವರ್ಷಿಣಿ. ಲಾಸ್ಟ್ ಮಾಡಿದ್ದು ನಾನು ಉದಯ ಟಿವಿಗೆ ನಂದಿನಿ. ನಾನು ಮಾಡ್ತಿಲ್ಲ ಅನ್ನೋದಲ್ಲ ಇಲ್ಲಿ ಮ್ಯಾಟರು, ನಂಗೆ ಸಿಗ್ತಾ ಇಲ್ಲ ಅವಕಾಶ ಅನ್ನೋದೊಂದು ಮ್ಯಾಟ್ರು. ಆದರೆ ಆಡಿಷನ್ಗೆ ಹೋಗೋದು ನಾನು ನಿಲ್ಲಿಸಿಲ್ಲ. ಆ್ಯಂಡ್ ಎಲ್ಲರೂ ಈಗಲೂ ಕೂಡ ನಾನು ಹೋಗ್ತೀನಿ, ಬಟ್ ಸೆಲೆಕ್ಟ್ ಆಗಲ್ಲ ಅಂತ ನಂಗೆ ಗೊತ್ತು.
ಇವತ್ತು ಕೂಡ ನೀವು ಹೋಗ್ತಾನೆ ಇದ್ದೀರಾ?
ಈಗ ಹೆಂಗಾಗ್ಬಿಟ್ಟಿದೆ ಅಂದರೆ ಆಡಿಷನ್ಗೆ ಹೋಗಿ ಹೋಗಿ ರಿಜೆಕ್ಷನ್ಸ್ ನನಗೇನು ಅದು ಇಂಪ್ಯಾಕ್ಟೇ ಆಗ್ತಿಲ್ಲ ನನಗೆ. ನಾನು ಫಾಲೋ ಅಪ್ ಮಾಡ್ತೀನಿ, ಬೈ ಚಾನ್ಸ್ ರಿಜೆಕ್ಷನ್ ಆದರೂ ಕೂಡ ಅಪ್ಡೇಟ್ ಮಾಡಿ ಅಂತ ಹೇಳಿರ್ತೀನಿ ಅವ್ರಿಗೆ. ಕಾರಣ ಇಲ್ಲದೆ, ಯಾವ ಮಾನದಂಡನೆಗಳೇ ಇಲ್ಲದೆ ರಿಜೆಕ್ಟ್ ಆಗೋದಿದೆಯಲ್ಲ, ಅದು ತುಂಬ ಬೇಜಾರಾಗತ್ತೆ. Because ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಇಂಡಸ್ಟ್ರಿಲಲ್ಲ ಬಿಡಿ, ಎಲ್ಲ ಇಂಡಸ್ಟ್ರಿಯಲ್ಲೂ ಅಷ್ಟೇ ಕೆಲಸ ಕೆಲವೊಂದು ಸಲ ಇದಕ್ಕೆ ಹೋದಾಗ, ಇಂಟರ್ವ್ಯೂಗೆ ಹೋದಾಗ ರಿಜೆಕ್ಷನ್ಸ್ ಎಷ್ಟೊಂದು ಜನ ಫೇಸ್ ಮಾಡಿರ್ತಾರೆ. ಅವ್ರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ನಿಮಗೆ ಅಷ್ಟು ಬೆಲೆ ಇಲ್ಲ ಅಂತಲ್ಲ ಅರ್ಥ ರಿಜೆಕ್ಷನ್ದು, ನಿಮಗೆ ಟೈಮ್ ಬಂದಿಲ್ಲ ಅಥವಾ there is someone replacing that place ಅಂತ ಅರ್ಥ ಹೊರತು you are deserving. ಯಾವತ್ತೂ ಒಂದು ರಿಜೆಕ್ಷನ್ ಆದಾಗ ನಿನ್ನ ಒಂದು ವ್ಯಾಲ್ಯೂ ಮೇಲೆ ನಿಂಗೆ ಡೌಟ್ ಬರೋದು ಬೇಡ. ಅದು ಡೌಟ್ ಬಂದುಬಿಟ್ರೆ ಏನಾಗುತ್ತೆ, we start thinking about it. ಆಮೇಲೆ ಓ ಇಷ್ಟೇನಾ ನಂದು ಬೆಲೆ, ಹಂಗಿದ್ರೆ ಹಂಗಂದ್ರೆ ನಾನು ಏನೂ ಅಲ್ವಾ ಅನ್ನೋದು ಥಿಂಕ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ನಾವು ಪ್ರೋಗ್ರೆಸ್ ಆಗೋದು ಅಥವಾ ಇನ್ನೊಂದು ಏನೋ ವಿಷಯ ಕಲಿಯೋದು ಇದೆಲ್ಲ ಮೈನಸ್ ಆಗ್ತಾ ಹೋಗುತ್ತೆ.
ಮತ್ತೆ ಎಫರ್ಟ್ ಹಾಕೋದು ಕೂಡ ಬಿಟ್ಬಿಡ್ತೀವಿ, ಆಯ್ತು ಇಲ್ಲಿಗೆ ಮುಗ್ದು ಹೋಯ್ತು ಅಂತ ಅಲ್ಲಿಗೆ ಸ್ಟಾಪ್ ಮಾಡ್ಬಿಡ್ತೀವಿ.
ಹೌದು, ಒಂದು ಕ್ಲಾರಿಟಿ ಕೊಡ್ತೀನಿ, ನಾನು ಆ್ಯಕ್ಟ್ ಮಾಡೋದು ಬಿಟ್ಟಿಲ್ಲ ಅಂತಲ್ಲ, ನನಗೆ ಯಾರೂ ಅವಕಾಶ ಕೊಟ್ಟಿಲ್ಲ ಅಂತ ಅದನ್ನು ನಾನು ಧೈರ್ಯವಾಗಿ ಹೇಳ್ತೀನಿ. ಆ್ಯಂಡ್ ಇನ್ನೂ ಕ್ಲಾರಿಟಿ ಕೊಡ್ತೀನಿ, the most underrated artist ಅಂದರೆ ನಮ್ಮ ಇಂಡಸ್ಟ್ರಿಲಿ ನಾನೇ ಇರ್ಬೋದು. Why? Because ಒಂದು ಪೇಜ್ಗಟ್ಟಲೆ ಡೈಲಾಗ್ನ ಒಂದೇ ಸಲ ತೊಗೋತೀನಿ, ಆ್ಯಂಡ್ ಹೈಟ್ ಇದೆ, ಪರ್ಸ್ನಾಲಿಟಿ ಇದೆ. ನಾನು ಜಂಬದಲ್ಲಿ ಹೇಳ್ಕೊತಿಲ್ಲ, ಆ್ಯಕ್ಟಿಂಗ್ ಸ್ಕಿಲ್ಸ್ ಅಂತೂ ಇದೆ, ಆಲ್ರೆಡಿ ಪ್ರೂವ್ ಆಗಿದೆ ಕೂಡ.
ಹೌದು, ನೀವು ರಂಗಭೂಮಿಯಿಂದ ಬಂದವರು.
ಹೌದು, ನಾನು ನಾಟಕದಿಂದ ಸೀರಿಯಲ್ಗಳಿಗೆ ಬಂದಿರೋದು, ಆ್ಯಕ್ಟಿಂಗ್ ಸ್ಕಿಲ್ಸ್ ಅಂತೂ ಇದ್ದೇ ಇದೆ. ಬಟ್ ಇಷ್ಟು ಆದರೂ ಇಷ್ಟು ಪ್ರಾಜೆಕ್ಟ್ಸ್ಗಳು ನಡೀತಿದೆ, ಎಲ್ಲೂ ನನಗೊಂದು ಅಂತ ಪಾತ್ರಗಳಿಲ್ವಾ ಅಂತ ಅದೊಂದು ಕ್ವಶನ್ ಆಗುತ್ತೆ. ಇನ್ನು ಸಿನಿಮಾಗಳು ಚಿಕ್ಕ ಪುಟ್ಟ ಪಾತ್ರಗಳು ಯಾಕೆ ಮಾಡಲ್ಲ ಅಂತಂದರೆ, ಹೀರೋಯಿನ್ ಫ್ರೆಂಡ್ ರೋಲ್ ಬರುತ್ತೆ ಅಥವಾ ಯಾರೋ ವಿಲ್ಲನ್ ಹೆಂಡತಿಯಾಗಿ ಬರುತ್ತೆ. ಬಟ್ ಅಲ್ಲಿ ವಿಲ್ಲನ್ ಹೆಂಡತಿ ಏನು ಮಾಡ್ತಿರ್ತಾಳೆ ಅಂತ ಕೇಳಿದ್ರೆ ನರೇಶನ್ನ, ಏನಿಲ್ಲ ಮ್ಯಾಮ್, ವಿಲ್ಲನ್ ಒಂದು ಫೈಟ್ ಮುಗಿಸ್ಕೊಂಡು ಬರ್ತಾನೆ, ಇವ್ರು ಜ್ಯೂಸ್ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಜ್ಯೂಸ್ ಕೊಡೋಕ್ಕೆ ಚಿತ್ರನೇ ಆಗಬೇಕಂತ ಏನಿಲ್ಲ, ಅದನ್ನು ಯಾರು ಬೇಕಾದರೂ ಮಾಡ್ಬೋದು.
ಹೌದು,
ನನ್ನಲ್ಲಿ ನಟನೆ ಇದೆ ಅಂತಂದರೆ ನನಗೆ ಒಂದೊಳ್ಳೆ ಪ್ರಾಮಿನೆಂಟ್ ರೋಲ್ ಅಥವಾ ಪರ್ಫಾರ್ಮೆನ್ಸ್ ನಾನು ಎಲ್ಲಿ ತೋರಿಸ್ಬೋದು ಅಂಥ ಪಾತ್ರಗಳು ಸಿಗೋದಕ್ಕೆ ನಾನು ಸಿನಿಮಾಗಳಲ್ಲಿ ಕಾಯ್ತಾ ಇದ್ದೀನಿ. ಈಗ ಒಂದು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ ಆಗಿ ರೆಡಿ ಆಗಿದೆ, ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಟೀಮ್ ಅಂತ.
ಓಕೆ,
SIT ಅಂತ ಸಿನಿಮಾ ಹೆಸರು. ಅದರಲ್ಲಿ ಸೈಬರ್ ಆಫೀಸರ್ ರೋಲ್ ಮಾಡಿದ್ದೀನಿ ರಾಜೇಶ್ ನಟರಂಗ ಅವ್ರ ಜೊತೆ.
ಓಕೆ.
ಸೊ ಅದು ಫುಲ್ ಮೂವಿ ಇರ್ತೀನಿ. ಈಗ ಒಂದಷ್ಟು ನರೇಷನ್ಸ್ ಕೇಳ್ತಿದ್ದೀನಿ. ಅದೇ ಫೈನಲ್ಸ್ ಬರುವಾಗ ಎರಡು ಆರ್ಟಿಸ್ಟ್ಗಳಿರ್ತಾರೆ, ಸೊ ಅವ್ರು ಸೆಲೆಕ್ಟ್ ಆಗಿಬಿಡ್ತಾರೆ, ಮತ್ತೆ ನಾನು ರಿಜೆಕ್ಟ್ ಆಗ್ತೀನಿ. ಅದೇನೂ ಮಾಡೋಕ್ಕಾಗಲ್ಲ, it's a process ಅಂತಲೇ ಹೇಳ್ಬೋದು. ಬಟ್ ನಾನು ಆ್ಯಕ್ಟ್ ಮಾಡೋದು ಬಿಟ್ಟಿಲ್ಲ. ಆ್ಯಂಡ್ ಎಷ್ಟೊಂದು ಜನ ಕನ್ಫ್ಯೂಸ್ ಆಗಿದ್ದೀರಾ ನಾನು ಬಾಡಿ ಬಿಲ್ಡಿಂಗ್ ಬಂದಿರೋದಕ್ಕೆ, ಓ ಇನ್ಯೂರು ಆ್ಯಕ್ಟ್ ಮಾಡಲ್ಲ ಅನ್ಸುತ್ತೆ ಅಥವಾ ಆ ಫೀಲ್ಡಲ್ಲೇ ಬ್ಯುಸಿ.
ಬರಲ್ಲ. ಹೌದು.
ಇಲ್ಲ ಇಲ್ಲ, ನಾನು ರೆಗ್ಯುಲರ್ ಫಿಟ್ನೆಸ್ಗೆ ನಾನು ಒಂದು ಫಿಟ್ನೆಸ್ ಮಾಡ್ತಿದ್ದೀನಿ ಹೊರತು ಈಗ ಯಾವುದೇ ರೀತಿಯ ಕಾಂಪಿಟೇಷನ್ಗಳು ಮಾಡ್ತಿಲ್ಲ. ಬೈ ಚಾನ್ಸ್ ಕಾಂಪಿಟೇಷನ್ ಮಾಡಿದ್ರೂ ನನ್ನ ಕೆಲಸಗಳಿಗೆ ಯಾವುದೇ ರೀತಿಯ ತೊಂದರೆಗಳಾಗಲ್ಲ ಅದರಿಂದ.
ಓಕೆ. ಇನ್ನು 10 ವರ್ಷಗಳ ಕಾಲ ನೀವು ಬೇರೆ ಬೇರೆ ಸೀರಿಯಲ್ಗಳಲ್ಲಿ, ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ರಿ. ಅದರ ಹಿಂದಿನ ಶ್ರಮ ಸಾಕಷ್ಟಿದೆ. ಈಸಿಯಾಗಿ ಚಿತ್ರಾಲಿಗೆ ಅವಕಾಶಗಳು ಸಿಗ್ಲಿಲ್ಲ. ಮೂಲತಃ ನೀವು ಮೈಸೂರಿನವರು, ಒಂದು ಹಳ್ಳಿಯಿಂದ ಬಂದವರು.
ಹೌದು,
ಸೊ ಬೆಂಗಳೂರಿಗೆ ಬಂದು ಯಾವ ರೀತಿ ಎಲ್ಲ ಕಷ್ಟಗಳನ್ನ ಎದುರಿಸಿದ್ರಿ?
ಬೆಂಗಳೂರಿಗೆ ನಾನು ಬಂದಿದ್ದೇನೆ ಕೆಲಸ ಮಾಡೋದಕ್ಕೆ.
ಹೌದು.
ಸೆಕೆಂಡ್ PU ಆದಮೇಲೆ ಅಷ್ಟು, ಹೌದು, 16 ವರ್ಷ ಅಂದ್ಕೊಳ್ಳಿ, 16-17 ವರ್ಷಕ್ಕೆ ಬರ್ತೀನಿ PU ಮುಗಿಸ್ಕೊಂಡು.
17ನೇ ವರ್ಷಕ್ಕೆ ನೀವು ಬೆಂಗಳೂರಿಗೆ ಬರ್ತೀರಾ? ಹಾಂ ಹಾಂ.
ಮನೆಯಲ್ಲಿ ಮುಂದಕ್ಕೆ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕೆ ಅಷ್ಟೊಂದು ಫೈನಾನ್ಷಿಯಲ್ ಚೆನ್ನಾಗಿ ನಾವು ಮಾಡ್ತಿರಲ್ಲ. ಸೊ ಹಾಗಾಗಿ ಕಳಿಸ್ತಾರೆ ಕೆಲಸ ಮಾಡೋದಕ್ಕೆ. ಆ ಕೆಲಸದಲ್ಲೂ ಒಂದು ತಿಂಗಳಿಗೆ ತೆಗೆದಾಕ್ತಾರೆ, because under 18 ಬರ್ತೀನಿ ಅಂತ. ಸೊ ಅದಾದ ಮೇಲೆ ನಾನು ಬೇರೆ ಬೇರೆ ಜಾಗಗಳಲ್ಲಿ ಕೆಲಸ ಮಾಡ್ತೀನಿ. ದವನಂ ಜ್ಯುವೆಲರ್ಸಲ್ಲಿ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತೀನಿ. ಹಾಗೆ ಒಂದು ಲಿಪ್ಸ್ಟಿಕ್ ಕಂಪನಿಯಲ್ಲಿ ಕೂಡ ಕೆಲಸ ಮಾಡ್ತೀನಿ. ಈ ಸೇಲ್ಸ್ ಗರ್ಲ್ ಆಗಿ ಮಾಡುವಾಗ ಯಾವಾಗಲೂ ನನ್ನ ಮೈಂಡಲ್ಲಿ ಓಡ್ತಾ ಇರುತ್ತೆ, ಇದು ನನ್ನ ಕೆಲಸ ಅಲ್ವಲ್ಲ, ಇದು ನನ್ನ ಕೆಲಸ ಅಲ್ವಲ್ಲ ಅಂತ. ಆ್ಯಂಡ್ ಮ್ಯಾಗ್ಝಿನ್ಗಳು ಓದೋ ಹುಚ್ಚು ಜಾಸ್ತಿ ನನಗೆ. ಚಿತ್ತಾರ ಮ್ಯಾಗ್ಝಿನ್ ಆಗಿರ್ಬೋದು ಅಥವಾ ಚಿತ್ರ ಅವಾಗ ಬರ್ತಾಯಿತ್ತು, ಆ್ಯಂಡ್ ರೂಪತಾರ. ಸೊ ಯಾವಾಗಲೂ ಅದನ್ನು ನಾನು ಪರ್ಚೇಸ್ ಮಾಡ್ತಾಯಿದ್ದೆ ಓದೋದಕ್ಕೆ. ಯೂಶಲಿ ಕೌಂಟರ್ಸಲ್ಲಿ ಕಸ್ಟಮರ್ಸ್ ಇಲ್ಲ ಅಂತಂದಾಗ ನಾನು ಅದನ್ನು ಜಾಸ್ತಿ ಓದ್ತಾ ಇದ್ದೆ. ಸೊ ಅಲ್ಲಿ ಯಾವುದೋ ಮೂಲೆಯಲ್ಲಿ ನಂಗೆ ಕಾಣಿಸುತ್ತೆ Adarsha film and TV institute, ಇದು ನಟನೆ ಮತ್ತು ನಿರ್ದೇಶನದ ಕೋರ್ಸ್ ಅಂತ. ಆಮೇಲೆ ಹುಡುಗಿರಿಗೆ 50% ಡಿಸ್ಕೌಂಟ್ ಅಂತ. ಸೊ ಹಾಗಾಗಿ ನನಗನ್ಸುತ್ತೆ ಇಲ್ಲ ಇದನ್ನು ಮಾಡಲೇಬೇಕು ಅಂತಂದ್ಬಿಟ್ಟು ಹೋಗಿ ಎಂಕ್ವೈರ್ ಮಾಡಿದಾಗ ಇಷ್ಟ ಆಗುತ್ತೆ. ಆ್ಯಂಡ್ ಕೆಲಸ ಬಿಟ್ಬಿಟ್ಟು ಅದಕ್ಕೆ ಸೇರ್ಕೋತೀನಿ. ಸೊ ಮನೇಲಿ ಆಬ್ವಿಯಸ್ಲಿ ಬೇಜಾರು ಮಾಡ್ಕೋತಾರೆ, because ಪ್ರತಿ ತಿಂಗಳು ಸಂಬಳ ಇಸ್ಕೊಳ್ಳೋದಕ್ಕೆ ಬರ್ತಾಯಿದ್ರು. ಇವಳು ಯಾವುದಿದ್ದು ದುಡ್ಡು ಬರೋ ಕೆಲಸಗಳನ್ನ ಬಿಟ್ಟು ಇದು ಯಾವುದಕ್ಕೂ ಸೇರ್ಕೋತಾ ಇದ್ದಾಳಲ್ಲ ಅಂತ. ಆಮೇಲೆ ಪಾರ್ಟ್ ಟೈಮ್ ಜಾಬ್ಗಳನ್ನ ಮಾಡ್ಕೊಂಡು ನಾನು ಆ ಕೋರ್ಸ್ನ ಮುಗಿಸ್ತೀನಿ. ಈಗ ಒಂದು ಕೋರ್ಸ್ಗಳು ಬರ್ತಿದೆಯಲ್ಲ, ಅದಕ್ಕೂ ನಾನು ಮಾಡಿದಂಥ ಒಂದು ಕೋರ್ಸು ತುಂಬಾ ಡಿಫ್ರೆನ್ಸ್ ಇದೆ. ಯಾಕಂದರೆ ನಂದು 1 ಇಯರ್ ಕೋರ್ಸು, ಬೆಳಗ್ಗೆ 10ರಿಂದ 4 ಗಂಟೆವರೆಗೂ ರೆಗ್ಯುಲರ್ ಕಾಲೇಜ್ ಥರ.
ಓಕೆ.
ಸೊ ಪ್ರಿನ್ಸಿಪಲ್ ದೊರೆ ಭಗವಾನ್ ಸರ್ ಆಗಿರ್ತಾರೆ.
ಹೋ.
ಆ್ಯಂಡ್ 6 ಸಬ್ಜೆಕ್ಟ್ಗಳಿರುತ್ತೆ, 50 ಮಾರ್ಕ್ಸ್ ಥಿಯರಿ ಇರುತ್ತೆ, 50 ಮಾರ್ಕ್ಸ್ ಪ್ರಾಕ್ಟಿಕಲ್ ಇರುತ್ತೆ, karnataka ಬೋರ್ಡಿಂದ ಬರುವಂಥ ಎಕ್ಸಾಮು.
ಓಕೆ ಓಕೆ
ಸೊ ಹಾಗಾಗಿ ಅಲ್ಲಿ ನನ್ನ distinction pass. And I will be a very favourite student for Bhagwan sir, Dore Bhagwan sir.
okay.
ಯಾಕಂದರೆ ನನ್ನ ನೋಟ್ಸ್ಗಳನ್ನೆಲ್ಲ ಅವರು ಇನ್ನೂ ಕಾಲೇಜಲ್ಲಿ ಇಟ್ಟಿದ್ದಾರೆ, because ನನ್ನ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿತ್ತು ಅಂತ. ನಮಗೆಲ್ಲ ಏನಂದರೆ ಸೇರಿಕೊಂಡಾಗ 2000ನ ಇಸ್ವಿಯಲ್ಲಿ ಗಣೇಶ್ ಅವ್ರು ಕೋರ್ಸ್ ಮಾಡಿರ್ತಾರೆ ಅಲ್ಲಿ.
ಹಾಂ ಹಾಂ.
2007ರಲ್ಲಿ ಮುಂಗಾರು ಮಳೆ ದೊಡ್ಡ ಹಿಟ್ ಆಗಿರುತ್ತೆ. ನಮ್ಮ ಇಮ್ಯಾಜಿನೇಷನ್ ಏನಂದರೆ, ಓ ನಾವು 2007ಕ್ಕೆ ಸೇರಿಕೊಂಡ್ರೆ ಒಂದು 14-15 ವರ್ಷದಲ್ಲಿ ನಮ್ಮದೊಂದು ಮುಂಗಾರು ಮಳೆ ಬರುತ್ತೆ ಅನ್ನೋ ಥರ, ಆ ಥರ ಈ ಭ್ರಮೆ.
ಓಕೆ, ಅವ್ರ ಥರ ನಾವು ಕೂಡ. ಹಾಂ ಹಾಂ. ಓಕೆ.
ಬಟ್ ಕೋರ್ಸ್ ಮುಗಿದು ಆಚೆ ಬಂದಮೇಲೆ ಗೊತ್ತಾಗುತ್ತೆ, ಒಂದು ಆಪರ್ಚುನಿಟಿಗೆ ಇಟ್ಟಿಸ್ಕೊಳ್ಳೋದು ಸೀರಿಯಲಲ್ಲಿ ಇಷ್ಟೊಂದು ಕಷ್ಟ ಇದೆಯಾ, because ಇದು ದೊಡ್ಡ ಸಮುದ್ರದ ಥರ.
ಮತ್ತೆ ಮೈಸೂರಿಗೆ ಹೋಗ್ತೀನಿ. ಅಲ್ಲಿ ಮೈಸೂರಲ್ಲಿ ರೆಸ್ಪಾನ್ಸ್ ಸರಿಗಿರಲ್ಲ ಮಮ್ಮಿಯಿಂದ ಎಲ್ಲ, because ಕೆಲಸ ಇಲ್ವಲ್ಲ.
ಹೌದು.
ಅವ್ರು ಹೇಳ್ತಾನೆ ಇರ್ತಾರೆ, ಇಲ್ಲಿ ಯಾವುದೋ ಟೆಲಿಕಲರ್ ಕೆಲಸ ಇದೆ ಅಂತ ಸೇರ್ಕೋ ಹಾಗೆ ಹಿಂಗೆ ಅಂತ. ಬಟ್ ನಂಗೆ ಅದು ಮನಸ್ಸು ಒಪ್ತಾನೆ ಇರಲ್ಲ. ಆಡಿಷನ್ಸ್ಗೆ ಬರೋದು, ಇಲ್ಲಿ ರಿಜೆಕ್ಟ್ ಆಗೋದು, ಮತ್ತೆ ಮೈಸೂರಿಗೆ ಹೋಗೋದು, ಹಿಂಗೆ ಡಬಲ್ ಮೈಂಡೆಡಲ್ಲೇ ಆಗ್ತಿರುತ್ತೆ. ಸೊ ಒಂದು ದಿನ ಅಚಾನಕ್ಕಾಗಿ ಬರ್ತೀನಿ ಆಡಿಷನ್ಗೆ ಅಂತ. ಸೊ ಯಾವುದೋ ಕ್ಯಾರೆಕ್ಟರ್ ರೀಪ್ಲೇಸ್ಮೆಂಟುಗೆ ಮಾಡ್ಕೊಂಡ್ಬಿಡ್ತಾರೆ, ನಾಳೆ ಬೆಳಗ್ಗೆಯಿಂದನೇ ಶೂಟ್ ಅಂತ ಹೇಳ್ತಾರೆ lead. So that is my first serial.
Okay.
ಇದಕ್ಕಿಂತ ಮುಂಚೆ ಅಶ್ವಿನಿ ರಾಮ್ಪ್ರಸಾದ್ ಅವರ ಆಡಿಯೋಗೆ ಆ್ಯಕ್ಟ್ ಮಾಡಿರ್ತೀನಿ, ಆಲ್ಬಮ್ಗೆ. ಜನಪದ ಗೀತೆಗಳನ್ನ ಅವರು ಶೂಟ್ ಮಾಡ್ತಿರ್ತಾರೆ Videos ಥರ.
Okay.
ಅದರಲ್ಲಿ ಹೊಸಕೋಟೆ ಗುರುರಾಜ್ ಅವ್ರಿಗೆ ಪೇರಾಗಿ, ಅಂದರೆ 60 ವರ್ಷದ ಮುದ್ಕನ್ನ 20 ವರ್ಷದ ಹುಡುಗಿ ಮದುವೆ ಆದಾಗ ಏನು ಫೀಲ್ ಇರುತ್ತೆ ಅನ್ನೋದು ಆ ಸಾಂಗ್ ಸಾರಾಂಶ.
Okay. Okay. Okay.
ಅದಕ್ಕೆ ಆ್ಯಕ್ಟ್ ಮಾಡಿರ್ತೀನಿ. ಅಲ್ಲಿ ನನಗೆ ಮಾಸ್ಟರ್ ಆನಂದ್ ಅವರು ಪರಿಚಯ ಆಗಿರ್ತಾರೆ.
Okay.
So ಅವರು ನನಗೆ SSLC ನನ್ನ ಮಕ್ಕಳಿಗೆ ಒಂದೊಂದು ಎಪಿಸೋಡು ಕರಿತಿರ್ತಾರೆ. ಹಾಗೆ ಹೆಂಗೆ ಬರೋದು ಅಂದರೆ, ಪ್ಯಾಸೆಂಜರ್ ಟ್ರೈನ್ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ, 21 ರೂಪಾಯಿ ಮೈಸೂರಿಂದ ಇಲ್ಲಿಗೆ.
ಹೌದು ಹೌದು.
ಸೊ ರಾತ್ರಿ ಬಂದುಬಿಡೋದು, ಬೆಳಗಿನ ಜಾವ ಇಲ್ಲಿ ರೀಚ್ ಆಗ್ತೀವಿ. ಬೆಳಗ್ಗೆ ಅಲ್ಲಿ ಮೆಜೆಸ್ಟಿಕ್ ಹತ್ರ ಇದಿರುತ್ತಲ್ಲ ಟಾಯ್ಲೆಟ್, ಅಲ್ಲಿ ಮುಖ ತೊಳ್ಕೊಂಡು ಶೂಟಿಂಗಿಗೆ ಬರೋದು, ಇಲ್ಲಿ ಮತ್ತೆ ಶೂಟಿಂಗ್ ಮುಗಿಸ್ಕೊಳ್ಳೋದು, ಮತ್ತೆ ರಾತ್ರಿ passenger train.
Okay.
And payment 250 ರೂಪಾಯಿ ಅಷ್ಟೇ ಮ್ಯಾಕ್ಸಿಮಮ್.
ಓಕೆ. ಇದು ಯಾವ ಇಯರಲ್ಲಿ?
ಅದಾದಮೇಲೆ ಇದು 2009 ಆ ಥರ ಸಮಥಿಂಗ್. ಅದಾದಮೇಲೆ ಈ ಸೀರಿಯಲ್ಗೆ ಸಡನ್ನಾಗಿ ಸೆಲೆಕ್ಟ್ ಮಾಡಿಬಿಡ್ತಾರೆ. ಬಟ್ ನಂಗೆ ಉಳ್ಕೊಳ್ಳೋಕೆ ಜಾಗ ಇಲ್ಲ, because ನಾನು ಮೈಸೂರಿಂದ ಬಂದಿರ್ತೀನಿ ಆಡಿಷನ್ಗೆ. ಸೊ ಇವ್ರಿಗೆ ಎಲ್ಲಿ ಉಳ್ಕೊಳ್ಳೋಕೆ ಜಾಗ ಇಲ್ಲ ಅಂದರೆ ಇದು ಕೂಡ ಮಿಸ್ ಆಗಿಬಿಡುತ್ತೋ, because 15 to 20 days ಹೇಳಿದ್ದಾರೆ ಒಂದು ದಿನಕ್ಕೆ ಅಂತಂದ್ಬಿಟ್ಟು ನಾನು ಏನು ಮಾಡ್ತೀನಿ, ಸಿಟ್ಟಿಂಗ್ ಚೇರ್ ಅಂತ ಬರುತ್ತೆ, 2 ಅವರ್ಗೆ 50 ರೂಪಾಯಿ ಮೆಜೆಸ್ಟಿಕಲ್ಲಿ. ಇವಾಗಲೂ ನಿಮಗಿದೆ ಅದು.
ಹೌದು.
ಅಂದರೆ ನಿಮಗೆ ರೂಮ್ ಎಲ್ಲ ಮಾಡೋಕ್ಕಾಗಲಿಲ್ಲ ಅಂದರೆ ನೀವು ಅಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ಬೋದು, ಅಥವಾ ಕೂತ್ಕೊಂಡು ಏನಾದರೂ ರೆಸ್ಟ್ ಮಾಡ್ಬೋದು. ಅಲ್ಲಿ ಕೂತ್ಕೊಂಡು ಬೆಳಗ್ಗೆ ಅಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಶೂಟಿಂಗ್ ಸೆಟ್. ಇದೇ ಥರ ಒಂದು 2-3 ದಿನ ಮಾಡಾದ್ಮೇಲೆ ಡೈರೆಕ್ಟ್ರಿಗೆ ಡೌಟ್ ಬರುತ್ತೆ, ಯಾಕೆ ಈ ಥರ ಮುಖ ಎಲ್ಲ ಒಂಥರ ನಿದ್ದೆ ಮಾಡಿಲ್ಲ ಅನ್ನೋ ಥರ ಇದೆ ಅಂತ. ಅವಾಗ ಶೇರ್ ಮಾಡ್ತೀನಿ. ಸೊ ಅವಾಗ 10,000 ರೂಪಾಯಿ ಅಡ್ವಾನ್ಸ್ ಕೊಡ್ತಾರೆ, ಅದರಲ್ಲಿ ಒಂದು ಚಿಕ್ಕ ರೂಮ್ ಮಾಡ್ತೀನಿ.
ಓಕೆ.
ಅದಾದಮೇಲೆ ಆ ಸೀರಿಯಲ್ ಕಂಟಿನ್ಯೂ ಆಗುತ್ತೆ. ಒಂದು ಸುಮಾರು ಒಂದು 6-6.5 ತಿಂಗಳು. ಒಂದು ಲಾಸ್ಟ್ ಒಂದು 30
ಒಂದು ಸ್ವಲ್ಪ ಉಸಿರಾಡ್ಬೋದು ಅನ್ನೋ ಸ್ಥಿತಿಗೆ ಬರ್ತೀರಾ.
ಬರ್ತೀನಿ, 30 ಎಪಿಸೋಡ್ದು ಪೇಮೆಂಟು ಬಂದಿರಲ್ಲ ಅದು. ಅದಾದಮೇಲೆ ಅಲ್ಲಿಂದ ಶುರುವಾಗುತ್ತೆ, ಲೈಕ್ ಕೃಷ್ಣ ರುಕ್ಮಿಣಿ ಅಥವಾ ರಂಗೋಲಿ ಸೀರಿಯಲ್ ಕೂಡ ನಾನು ಮಾಡಿದ್ದೀನಿ, CBI officer ಸಿರಿ ಅವ್ರದ್ದು.
ಓಕೆ, ಸರಿ.
ಸೊ ಕೃಷ್ಣ ರುಕ್ಮಿಣಿ ಸಿಗುತ್ತೆ. ಕೃಷ್ಣ ರುಕ್ಮಿಣಿಲಿ ಏನು ಕ್ಯಾರೆಕ್ಟ್ರು ಅಂದರೆ ಕೆಲಸದೋಳ್ ಕ್ಯಾರೆಕ್ಟ್ರು, ಮನೆ ಕೆಲಸದೋಳ್ ಕ್ಯಾರೆಕ್ಟ್ರು. ಅಲ್ಲಿ ನನಗೆ ಇವರು ರೇಖಾ ವಿ ಕುಮಾರ್ ಅವರು ಪರಿಚಯ ಆಗ್ತಾರೆ.
ಹ್ಮ್ ಹ್ಮ್.
ಅಲ್ಲಿ ಪರಿಚಯ ಆಗ್ತಾರೆ. ಅಲ್ಲಿ ಪರಿಚಯ ಆದವರು ರಾಧಾ ಕಲ್ಯಾಣದಲ್ಲಿ ಒಂದು ನೆಗೆಟಿವ್ ರೋಲ್ ಇರುತ್ತೆ, ಅದಕ್ಕೆ ಆಲ್ರೆಡಿ 6 ಎಪಿಸೋಡ್ಗೆ ಬೇರೆ ಹುಡುಗಿ ಆ್ಯಕ್ಟ್ ಮಾಡಿಬಿಟ್ಟಿರ್ತಾಳೆ, ಅವ್ರ ಆ್ಯಕ್ಟಿಂಗ್ ಇಷ್ಟ ಆಗಿರಲ್ಲ ಅವ್ರಿಗೆ. ಸೊ ಇವರು ರೇಖಾ ವಿ ಕುಮಾರ್ ಅವರು ಪ್ರೊಡಕ್ಷನ್ ಹೌಸ್ಗೆ ನನ್ನ ಹೆಸರನ್ನ ಇನ್ಫಾರ್ಮ್ ಮಾಡ್ತಾರೆ. ಕೆಲಸದೋಳು ಕ್ಯಾರೆಕ್ಟ್ರು ಮಾಡ್ತಿದ್ದಾಳೆ, ಬಟ್ ತುಂಬ ಆ್ಯಕ್ಟಿವ್ ಇದ್ದಾಳೆ ಹುಡುಗಿ, ಏನೇ ಹೇಳಿದ್ರು ಕ್ಯಾಚ್ ಮಾಡ್ಕೋತಾಳೆ ಬೇಗ ಅಂತ. ಸೊ ಅಲ್ಲಿಗೆ ಆಡಿಷನ್ಗೆ ಹೋಗ್ತೀನಿ, ಒಂದು ಡೈಲಾಗ್ ಕೊಟ್ಬಿಟ್ಟು ಒಂದು 7-8 ಥರ ಹೇಳಿ ಅಂತ ಹೇಳ್ತಾರೆ. I will be okay. So next ನಾಗಮಂಗಲದಲ್ಲಿ shooting next ಡೇನೆ. So Radha ಕಲ್ಯಾಣ ಹಂಗೆ ಸಿಕ್ಕಿದ್ದು ನನಗೆ. ಅದು ಕೂಡ ರೀಪ್ಲೇಸ್ಡ್ ಕ್ಯಾರೆಕ್ಟರ್.
ಓಕೆ.
ಯಾವಾಗಲೂ ನನಗೆ ರೀಪ್ಲೇಸ್ಡ್ ಕ್ಯಾರೆಕ್ಟರ್ ತುಂಬ ಹೆಸರು ತಂದು ಕೊಡುತ್ತೆ, ಅದೇನಕ್ಕೆ ಅಂತ ಗೊತ್ತಿಲ್ಲ.
ಅದಾದಮೇಲೆ ರಾಧಾ ಕಲ್ಯಾಣ ಕಂಟಿನ್ಯೂ ಆಗುತ್ತೆ. ರಾಧಾ ಕಲ್ಯಾಣ ಸ್ಟಾರ್ಟಿಂಗಲ್ಲಿ ಆಬ್ವಿಯಸ್ಲಿ ನನಗೆ ಡ್ರೆಸ್ಸಿಂಗ್ ಸೆನ್ಸ್ ಇರಲ್ಲ ಆ್ಯಂಡ್ ಸೀರೆಗಳಿರಲ್ಲ ಮೇಯ್ನು. ಯಾಕಂದರೆ ನಾವೇನು ಕಾಸ್ಟ್ಯೂಮ್ ಇದು ಮಾಡ್ಕೊಂಡಿರ್ವಲ್ಲ. ಸೊ PGಯಲ್ಲಿ ಯಾರು ಫ್ರೆಂಡ್ಸ್ ಇರ್ತಾರೋ ಅವ್ರ ಹತ್ರ ಸ್ವಲ್ಪ ಸೀರೆಗಳು ಇಸ್ಕೊಳ್ಳೋದು ಆ್ಯಂಡ್ ನಮ್ಮ ಚಿಕ್ಕಮ್ಮನ ಹತ್ರ ಎಲ್ಲ ತೊಗೊಂಬರೋದು ಸೀರೆಗಳು. ನೀವು ನಂಬ್ತಿರೋ ಬಿಡ್ತಿರೋ, ರಾಧಾ ಕಲ್ಯಾಣದು ಒಂದು ಮದುವೆ ಎಪಿಸೋಡ್ ಮಾಡಿದ್ವಿ. ಅದು ಆಲ್ಮೋಸ್ಟ್ 13 ದಿನ ಒಂದೇ ಮದುವೆದು ಶೂಟ್ ಮಾಡಿದ್ವಿ, ಒಂದೇ ಕಾಸ್ಟ್ಯೂಮ್ 13 ದಿನ. ಅದಕ್ಕೆ ನಾನು ರೇಖಾ ಅವ್ರ ಹತ್ರ ಸೀರೆ ಇಟ್ಕೊಂಡಿರ್ತೀನಿ.
ಓಕೆ.
ಸೊ ಒಂದೇ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ವಿ ನಾವು. ನನಗಿನ್ನೂ ನೆನಪಿದೆ, ಸೀರೆಗಳಿರಲಿಲ್ಲ 13 ದಿನ.
13 ದಿನ.
ಅದನ್ನು ರೇಖಾ ಅವ್ರ ಹತ್ರ ಇಸ್ಕೊಂಡಿದ್ದೆ ನಾನು, ಯಾಕಂದ್ರೆ ನನ್ನ ಹತ್ರ ಸೀರೆ ಇಲ್ಲ, ಆಮೇಲೆ ಸೆನ್ಸ್ ಇಲ್ಲ. ಲೈಕ್ ಈ ಥರ ಬೊಟ್ಟು ಹಾಕೊಂಡ್ರೆ ಹೆಂಗ ಕಾಣಿಸ್ತೀವ ಅಥವಾ ಹಿಂಗೆ ಅಂತೆಲ್ಲ ಫುಲ್ ರಂಗೋಲಿನೇ ಬಿಟ್ಕೊಬಿಡ್ತಾ ಇದ್ದೆ ನಾನು. I was looking too aged actually. ನನ್ನ ಏಜ್ ಅಷ್ಟು ನಾನು ಮಾಡ್ಕೋತಾ ಇರಲಿಲ್ಲ ಡ್ರೆಸ್ಸಿಂಗು. ಹೋಗ್ತಾ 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 ಎಕ್ಸಾಕ್ಟ್ಲಿ.
ಅಂದ್ರೆ ಪರಿಸ್ಥಿತಿ ಆ ಥರ ಮಾಡಿಸ್ಬಿಟ್ಟಿತ್ತು.
ಆ್ಯಂಡ್ ಅದು ಹೋಗ್ತಾ ಹೋಗ್ತಾ ಟಾಕ್ ಶುರುವಾಗುತ್ತೆ, ಲೈಕ್ ನೆಗೆಟಿವ್ ಕ್ಯಾರೆಕ್ಟರ್ ತುಂಬ ಹೈಪ್ ಹೋಗ್ತಾ ಹೋಗುತ್ತೆ, because serial TRP top. ಅದಾದಮೇಲೆ ನಮ್ಮ ಮಮ್ಮಿ ಮಾತಾಡ್ಸೋದಕ್ಕೆ ಶುರು ಮಾಡ್ತಾರೆ. ಅದಾದಮೇಲೆ ಬೇರೆ ಬೇರೆ ಸೀರಿಯಲ್ಗಳು ಬರ್ತಾ ಹೋಗುತ್ತೆ. ಆ್ಯಂಡ್ ನನ್ನ ತಂಗಿ ಇಂಜಿನಿಯರಿಂಗ್
ಅಷ್ಟು ದಿನ ನಿಮ್ಮ ಹತ್ರ ಅಮ್ಮ ಮಾತಾಡ್ತಾನೆ ಇರಲಿಲ್ಲ.
ಮಾತಾಡ್ತಿರ್ಲಿಲ್ಲ ಅಂದರೆ ಬೇಜಾರಿತ್ತು, ಕೆಲಸ ಮಾಡ್ತಿಲ್ವಲ್ಲ ಅನ್ನೋ ಬೇಜಾರಿತ್ತು.
ಓಕೆ. ಇದೆಲ್ಲ ಹೌದು.
ಸೊ ಅಷ್ಟರಲ್ಲಿ ನನ್ನ ತಂಗಿದು ಇಂಜಿನಿಯರಿಂಗ್ ಮುಗಿಯುತ್ತೆ. ಸೊ ಅವಳಿಗೂ ಇಲ್ಲಿ ಕೆಲಸ ಆಗುತ್ತೆ. ಇಬ್ಬರು PGಯಲ್ಲಿ ಇರೋ ಬದಲು ಮಮ್ಮಿನೇ ಇಲ್ಲಿ ಕರ್ಸ್ಕೊಂಡು ಒಂದು ಮನೆ ಮಾಡೋಣ ಅಂತ ಅಂದ್ಬಿಟ್ಟು 2011ನೇ ಇಸ್ವಿಲಿ ಈ ಮನೆಗೆ ಬರ್ತೀವಿ.
ಅಲ್ಲಿಂದ ಇಲ್ಲಿ ತನಕ ಇದೇ ಮನೇಲಿ
ಇದೇ ಮನೇಲಿದ್ದೀವಿ. ಆ್ಯಂಡ್ ಅವಾಗ ನಾನು ಒಂದು 2 ಲಕ್ಷ ಅಡ್ವಾನ್ಸ್ಗೆ ಅಂತ ಕೂಡಿಸ್ಬಿಟ್ಟು ಈ ಮನೆಗೆ ಕೊಟ್ಬಿಟ್ಟು ಅದಾದಮೇಲೆ ಏನೂ ಇಲ್ಲ ನೆಕ್ಸ್ಟು ಹಾಗೆ ಮಾಡ್ತಾ ಇರ್ತೀನಿ. ಸಡನ್ನಾಗಿ ರಾಧಾ ಕಲ್ಯಾಣ ಸ್ಟಾಪ್ ಆಗುತ್ತೆ, ನಿಮಗೆ ಗೊತ್ತು. ರಾಧಾ ಕಲ್ಯಾಣ ಆದಮೇಲೆ ಮತ್ತೆ ಇನ್ನೊಂದು ಸೀರಿಯಲ್ ಹೆಂಗೆ ಗಿಟ್ಟಿಸ್ಕೊಳ್ಳೋದು, ಏನು ಮಾಡೋದು, ಅದೆಲ್ಲ ಏನೂ ಗೊತ್ತಿಲ್ಲ. ಅದಾದಮೇಲೆ ತಕ್ಷಣ ಪಾಂಡುರಂಗ ವಿಠಲ ಸಿಗುತ್ತೆ. ಅದು ಮಾಡಿದ್ದು ನನಗೆ ಪ್ರಾಬ್ಲಮ್ ಆಯ್ತಾ ಅಥವಾ ಏನೂ ನಂಗೆ ಗೊತ್ತಿಲ್ಲ. ಯಾಕಂದರೆ ಕಾಮಿಡಿ ಮಾಡಾದ್ಮೇಲೆ ನೆಕ್ಸ್ಟ್ ಯಾರು ಬೇರೆದಕ್ಕೆ ಅಪ್ರೋಚ್ ಮಾಡಲ್ಲ.
ಹೌದು ಹೌದು.
ಅದು 2 ವರ್ಷ ಮಾಡ್ತೀನಿ. ಅದು ಕೂಡ ಅಪೇಕ್ಷಾ ಮಾಡ್ತಾ ಇರ್ತಾಳ ಕ್ಯಾರೆಕ್ಟ್ರು, ಅವಳದು ಮದುವೆ ಆಗುತ್ತೆ, ಅವಳ ರಿಪ್ಲೇಸ್ಮೆಂಟ್ಗೆ ನಾನು ಹೋಗ್ತೀನಿ.
ಓಕೆ ಓಕೆ.
ಸೊ ಅದಾದಮೇಲೆ ಇವೆರಡೂ ಸೀರಿಯಲ್ ಮುಗಿದ ಮೇಲೆ ಕೆಲಸನೇ ಇಲ್ಲ. ಹೆಂಗೆ ಅಂದರೆ ಲಿಟ್ರಲಿ ಮನೆ ಬಾಡಿಗೆ ಕಟ್ಟಬೇಕು, ಏನಾದರೂ ಮಾಡಬೇಕಂದ್ರೆ ಕೆಲಸ ಬೇಕೇ ಬೇಕು.
ಹೌದು
because ಅಷ್ಟರಲ್ಲಾಗಲೇ ಈ ಲೈಫಿಗೆ ನಾವು ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಿ, ಇನ್ನೇನು ಇದಕ್ಕಿಂತ ಕೆಳಗೆ ಹೋಗೋಕ್ಕಾಗಲ್ಲ.
ಹೌದು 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 ಹೌದು.
ಈಗ ಏನು ಮಾಡೋದು ಅಂದರೆ ಯಾರೇ ಕರೀಲಿ ಆಡಿಷನ್ಸ್ಗೆ ಹೋಗೋದು, ಈ ಥರ ಒಂದಷ್ಟು ಬ್ಯಾಡ್ ಎಕ್ಸ್ಪೀರಿಯನ್ಸಸ್ ಆಗಿದ್ದು ಉಂಟು. ಆಮೇಲೆ ಯಾರೋ ಒಬ್ಬರು ಸ್ಯಾರಿ ಆಡಿದೆ ಅಂತ ಮೈಸೂರಿಗೆ ಕರ್ಸ್ಕೊತಾರೆ. ಅದಾದಮೇಲೆ ಅವರ ಇಂಟೆನ್ಷನ್ ಏನಿರುತ್ತೆ ಅಂದರೆ ಕ್ಲೈಂಟ್ ಇಲ್ಲ ಇವಾಗ ಬಂದಿಲ್ಲ ಅಂತಂದ್ಬಿಟ್ಟು ಉಳಿಸ್ಕೊಳ್ಳೋಣ ಇವ್ರನ್ನ, ಏನಾದರೂ ಮಾಡೋಣ, ಆ ಥರ ಎಲ್ಲ ಇರುತ್ತೆ.
ಓಕೆ. ನೀವು ಈ ಸಂದರ್ಭದಲ್ಲಿ ಇದನ್ನ ವಿಷಯವನ್ನ ಹೇಳಲೇಬೇಕು. ಇವತ್ತು ಸೋಶಿಯಲ್ media ದುನಿಯಾ, ಸಾಕಷ್ಟು ಜನ ಈ ತರ ಆಫರ್ ಕೊಡ್ತಾರೆ, ನೀವು ನೋಡೋದಕ್ಕೆ ಚೆನ್ನಾಗಿದ್ದೀರಾ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ, ಬನ್ನಿ ಅಂತ.
ಹೌದು, ಹೌದು.
ಅಂಥವ್ರಿಗೆ ನೀವು ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಾ ಅಂತ?
ಏನು ಹೇಳ್ತೀನಿ ಅಂದರೆ ಹೊಸ ಆರ್ಟಿಸ್ಟ್ಗಳಿಗೆಲ್ಲ ಕರೆಕ್ಟಾಗಿ ಸಿನಿಮಾನೇ ಮಾಡಬೇಕು ಅಂತ ಅನ್ನೋರು ಬೇರೆ ಯಾವ್ದ್ರ ಬಗ್ಗೆನೂ ಗಮನ ಕೊಡಲ್ಲ, ಸಿನಿಮಾನೇ ಮಾಡ್ತಾರೆ. ಬೇರೆ ಯಾವ್ಯಾವುದೋ ವಿಷಯ ಬಗ್ಗೆ ಮಾತಾಡೋರು ಸಿನಿಮಾ ಮಾಡಲ್ಲ. ಸೊ ನಿಮಗೆ ಸಿನಿಮಾ ಮಾಡಬೇಕು ಅಂತ ಇಷ್ಟ ಇದ್ದರೆ ಯಾರು ಸಿನಿಮಾ ಬಗ್ಗೆ ಮಾತಾಡ್ತಾರೆ ಅಂಥವ್ರದನ್ನ ಮಾತ್ರ ತಲೆ ಹಾಕೊಳ್ಳಿ. ಕೆಲವೊಬ್ಬರು ತುಂಬ ಹತ್ತಿಸ್ತಾರೆ. ಈ ನಮ್ಮ ಇಂಡಸ್ಟ್ರಿನೇ ಹೆಂಗೆ ಅಂದರೆ ಬಣ್ಣದ ಲೋಕ.
ನೀನು ಹಂಗಾಗ್ತೀಯಾ ಹಿಂಗಾಗ್ತೀಯಾ ಏನೇನೋ ಹೇಳ್ತಾರೆ.
ಹೌದು.
ಬಟ್ ಅದನ್ನೆಲ್ಲ ನಂಬಕ್ಕೆ ಹೋಗ್ಬಾರ್ದು ನಾವು. ಯಾವತ್ತಿದ್ರೂ ಅಷ್ಟೇ, ಈ ಪ್ರೊಡಕ್ಷನ್ ಊಟ ನಾವು ತಿಂತೀವಿ ಅಂತ ನಮ್ಮ ಹಣೆಯಲ್ಲಿ ಬರೆದಿದ್ರೆ ಖಂಡಿತವಾಗ್ಲೂ ಆ ಪ್ರಾಜೆಕ್ಟ್ ನಮ್ಗೆ ಸಿಕ್ಕೇ ಸಿಗುತ್ತೆ.
ಸಿಕ್ಕೇ ಸಿಗುತ್ತೆ.
ಇಲ್ವಾ ನಮ್ಮ ಹಣೆಯಲ್ಲಿ ಬರ್ದಿಲ್ವಾ ಸಿಗಲ್ಲ ಅಷ್ಟೇ.
ಓಕೆ.
ಯಾರ ಹಿಂದೆನೂ ಹೋಗೋಕ್ಕೆ ಹೋಗಬೇಡಿ. ಯಾವುದಾದ್ರೂ ಒಂದು ಒಳ್ಳೆ ಆಪರ್ಚುನಿಟಿ ಬಂದರೆ ಅದು ಸೇಫ್ ಇದೆ ಅಂತ ನಿಮ್ಗೆ ಅನ್ಸಿದ್ರೆ ಮಾಡಿ ಅಷ್ಟೇ. ಈಗೇನು ಎಕ್ಸ್ಪೋಜರ್ಗೆ ನಿಮಗೆ ಪ್ರಾಜೆಕ್ಟೇ ಬೇಕು ಅಂತೇನಿಲ್ಲ.
ಹೌದು ಹೌದು ಹೌದು, ನಿಜ.
ನಿಮ್ಮ ಮೊಬೈಲ್ಗಳಲ್ಲಿ ನಿಮ್ಗೆ ಎಷ್ಟು ಟ್ಯಾಲೆಂಟ್ ಇದೆ ಅದನ್ನು ನಿಮ್ಮ ಸ್ಕಿಟ್ಗಳ ಮೂಲಕ ತೋರಿಸ್ಕೋಬೋದು.
ಅಂತ ಎಷ್ಟೋ ಜನ ಸ್ಟಾರ್ಗಳಾಗಿದ್ದಾರೆ. ಯಾರದೇ ನಿಮ್ಮ ಫ್ರೆಂಡ್ ರೇಷ್ಮಾ ಆಂಟಿನೇ ತಗೊಳ್ಳೋಣ, ಏನೂ ಗೊತ್ತಿಲ್ಲದೆ ಸೂಪರ್ ಸ್ಟಾರ್ ಆಗ್ಬೋದು.
ಹೌದು ಹೌದು
ಅವಕಾಶಗಳು ಅಂದ್ರೆ ಕಮೆಂಟ್ ಜನ ಎಷ್ಟೇ ಬ್ಯಾಡ್ ಆಗಿ ಮಾಡ್ಲಿ, ಆದ್ರೂ ಕೂಡ ಅವ್ರು ಮತ್ತೆ ಅದನ್ನೇ ನೋಡ್ತಾ ಇರ್ತಾರೆ.
ಹೌದು ಹೌದು ಹೌದು, ಎಕ್ಸಾಕ್ಟ್ಲಿ.
ಸೊ
ಆಮೇಲೆ ಇದೇ ಥರ ಕೆಲಸ ಇಲ್ದಿರ್ಬೇಕಾದ್ರೆ ಏನಾಯಿತು, ಒಂದು ಆಫರ್ ಬರುತ್ತೆ ನನಗೆ, ಈ ಥರ ಡ್ಯಾನ್ಸ್ ಇವೆಂಟ್ ಇದೆ ದುಬೈಯಲ್ಲಿ ಅಂತ. 1.25 ಲಕ್ಷ ಅಡ್ವಾನ್ಸ್ ಇಸ್ಕೊತೀನಿ ನಾನು ಅವ್ರ ಹತ್ರ. ಅದಾದಮೇಲೆ ಹೋಗೋ ದಿನ ಬರುತ್ತೆ. ಆ ಹೋಗೋ ದಿನನೂ ಅಷ್ಟೇ ನನಗೆ ಫ್ಲೈಟ್ ಮಿಸ್ ಆಗುತ್ತೆ. ನೆಗೆಟಿವಿಟಿ, I mean ಸೂಚನೆ ಕೊಡ್ತಿತ್ತು ಅಂತ ಅನ್ಸುತ್ತೆ, ಅದು ನಂಗೆ ಗೊತ್ತಿಲ್ಲ. Dance event dance event dance event ಅಂತಲೇ ಹೇಳಿರ್ತಾರೋ ಹೊರತು ಕಾಸ್ಟ್ಯೂಮ್ ಎಲ್ಲ ನಾವು ಪ್ರೊವೈಡ್ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಆಡಿಯನ್ಸ್ ನಿಮ್ಮನ್ನು ಟಚ್ ಮಾಡೋ ಥರನೂ ಇರಲ್ಲ, ಈವನ್ ಶೇಕ್ ಹ್ಯಾಂಡ್ ಕೊಡಬೇಕು ಅಂದ್ರೂ ಪರ್ಮಿಷನ್ ತೊಗೋಬೇಕು ಅಂತೆಲ್ಲ ಹೇಳಿರ್ತಾರೆ. ಅಲ್ಲಿಗೆ ಹೋಗ್ತೀನಿ, ದುಬೈ ಫ್ಲೈಟ್ ಮಿಸ್ ಆಗುತ್ತೆ. ಇದು ಯಾಕೆ ಮಿಸ್ ಆಯಿತು ಅಂತಲೂ ಗೊತ್ತಿಲ್ಲ. ಆ್ಯಂಡ್ ಅಲ್ಲಿಂದ ಡೆಲ್ಲಿ ಮತ್ತೆ ಇನ್ನೊಂದು ಫ್ಲೈಟ್ಗೆ ಅವ್ರು ಇದು ಮಾಡ್ತಾರೆ, ಡೆಲ್ಲಿಗೆ ಹೋಗ್ತೀವಿ. ಡೆಲ್ಲಿಯಿಂದ ತಿರ್ಗಾ ದುಬೈ.
ನೀವೊಬ್ಬರೇ ಹೋಗಿರ್ತೀರಾ, ನಿಮ್ಮ ಜೊತೆ ಬೇರೆ?
ಹಾಂ ಹಾಂ, ಡೆಲ್ಲಿಲಿ ಒಂದು ಹುಡುಗಿ ಜಾಯ್ನ್ ಆಗ್ತಾಳೆ ನನಗೆ, ಇಲ್ಲಿಂದ ನಾನು ಒಬ್ಳೇನೆ.
ಓಕೆ ಓಕೆ.
ಅದಾದಮೇಲೆ ಆ ಹುಡುಗಿ ಕೇಳ್ತೀನಿ ಏನು ಕೆಲಸ ಏನಿದು ಅಂತ. ಅದಕ್ಕೆ ನಿನ್ಗೆ ಗೊತ್ತಿಲ್ಲ ಇದು ಡ್ಯಾನ್ಸ್ ಇವೆಂಟು ಡ್ಯಾನ್ಸ್ ಇವೆಂಟ್ ಅಂತ ಅವಳು ಹೇಳ್ತಾಳೆ. ಅವಳು ಏನು ಕ್ಲಾರಿಟಿಯಾಗಿ ಹೇಳಲ್ಲ. ಅಲ್ಲಿ ಹೋದರೆ ಹೋದ ತಕ್ಷಣ ನಮ್ಮನ್ನ ಪಿಕ್ ಮಾಡ್ತಾರೆ. ಅಲ್ಲಿಂದ ಒಂದು ಸಿಮ್ ತೊಗೋಬೇಕು ನಾವು. ಪಿಕ್ ಮಾಡೋಕೆ ಒಂದು ಗಾಡಿ ಬರುತ್ತೆ. ಅದು ಹೆಂಗೆ ಬರುತ್ತೆ ಅಂದರೆ ಗಾಡಿ ಬೌನ್ಸರ್ಸ್ ಆ ಥರ ಎಲ್ಲ ಬರುತ್ತೆ, ತೊಗೊಂಡು ಹೋಗ್ತಾರೆ. ಆ್ಯಂಡ್ ಪಾಸ್ಪೋರ್ಟ್ ಇಸ್ಕೋತಾರೆ. ಆಮೇಲೆ ಒಳಗೆ ಹೋಗ್ತಾರೆ, ಆಚೆ ಕಡೆಯಿಂದ ಲಾಕ್ ಮಾಡ್ತಾರೆ. ಆವಾಗ ಅರ್ಥ ಆಗುತ್ತೆ ನನಗೆ, ನಮ್ಮನ್ನು ಆಚೆ ಎಲ್ಲೂ ಹೋಗಕ್ಕೆ ಬಿಡಲ್ಲ ಇವರು. ಆ್ಯಂಡ್ ಅಲ್ಲಿರೋ ಹುಡುಗಿರನ್ನ ನೋಡಿದಾಗ, ಆ ಎನ್ವಿರಾನ್ಮೆಂಟ್ ನೋಡಿದಾಗ ಒಬ್ಬೊಬ್ಬರು ಎಷ್ಟೊಂದು ಕುಯ್ಕೊಂಡಿರ್ತಾರೆ ಹಿಂಗೆ ಕೈ, ಹಿಂಸೆ, ಮತ್ತು ಒಂಥರ ಅಲ್ಲಿ ಹುಡುಗಿರು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಇದು ಯಾಕೋ ಇದು ಪ್ಲೇಸ್ ಬೇರೆ ಥರ ಇದೆ ಅಂತ.
ಓಕೆ ಓಕೆ. ಅಂದ್ರೆ ಹಿಂಸೆಯಿಂದ.
ಸರಿ, ಬಂಕರ್ಸ್ ಇರುತ್ತೆ, ನಿಮಗೆ ಮೇಲ್ಗಡೆದು ಬೇಕಾ ಕೆಳಗಡೆದು ಬೇಕಾ ಅಂತ ಕೇಳ್ತಾರೆ. ನಾನು ಮೇಲ್ಗಡೆದು, because I can't adjust with others ಅಂತ. ಮೇಲ್ಗಡೆ ಹಿಂಗೆ ಹತ್ತಕ್ಕೆ ಹೋಗ್ತೀನಿ, ಮಂಚನೇ ಮುರಿದೋಗುತ್ತೆ, ನನ್ನ ಕಾಲು ಫ್ರ್ಯಾಕ್ಚರ್ ಆಗುತ್ತೆ.
ಅಯ್ಯೋ.
ಸೊ then concern ಪರ್ಸನ್ಗೆ ನಾನು ಮೆಸೇಜ್ ಮಾಡ್ತೀನಿ, ಈ ಥರ ನನ್ನ ಕಾಲು ಫ್ರ್ಯಾಕ್ಚರ್ ಆಗಿದೆ ಹಾಗೆ ಹೀಗೆ ಅಂತ. ಆಗ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ಬೇಕಲ್ಲ, ಆವಾಗ ಲಾಕ್ ತೆಗಿತಾರೆ. ಆ ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ಬಿಟ್ಟು ಮಿಕ್ಕಿದ ಹುಡುಗಿರೆಲ್ಲ ನನ್ನ ಹತ್ರ ಬರ್ತಾರೆ, ಇದನ್ನು ತೊಗೊಂಡು ಬನ್ನಿ, ಇದು ರೀಚಾರ್ಜ್ ಕಾರ್ಡ್ ತೊಗೊಂಬನ್ನಿ, because ಅವ್ರಿಗೆ ಆಚೆನೇ ಬಿಟ್ಟಿರಲ್ಲ ಎಷ್ಟೊಂದು ದಿನದಿಂದ
ಓಕೆ, ನೀವೆಲ್ಲ ಹೋಗಿ ಸಿಕ್ಕಾಕೊಂಡಿದ್ದೀರಿ ಅಂತ ಆವಾಗ ಗೊತ್ತಾಗುತ್ತೆ.
ಅನ್ನೋದು ಅವಾಗ ಗೊತ್ತಾಗುತ್ತೆ.
ಓಕೆ.
ಆ್ಯಂಡ್ ಅವ್ರು ಆಮೇಲೆ ಆ ಹುಡುಗಿರ ಜೊತೆ ಮಾತಾಡಿದ್ಮೇಲೆ ಗೊತ್ತಾಗುತ್ತೆ, ಲೈಕ್ ಇದು ಅಲ್ಲಿ ಕನ್ನಡದವ್ರು ಇರಲ್ಲ.
ಯಾರಾದ್ರೂ ಕನ್ನಡದವರೆಲ್ಲ ಇರ್ತಾರ ಅಲ್ಲಿ?
ನಾನು ಫಸ್ಟ್ ಹೋಗಿದ್ದ ಜಾಗದಲ್ಲಿ ಯಾರೂ ಕನ್ನಡದವ್ರು ಇಲ್ಲ.
ಓಕೆ
ಇದು ಬಾರ್, ಇದು ಬಾರ್ ಇವೆಂಟ್ ಇದು.
ಓಕೆ.
ಇದು ರಂಜಾನ್ ಆದಮೇಲೆ ಶುರುವಾಗುತ್ತೆ. ಆ್ಯಂಡ್ ಒಂದಷ್ಟು ದಿನ ರನ್ ಆಗುತ್ತೆ. ಆ್ಯಂಡ್ ಮತ್ತೆ 6 ತಿಂಗಳಾದಮೇಲೆ ಇಂಡಿಯಾಗೆ ಹೋಗೋದು ನಾವು, ತಿರ್ಗಾ ಮತ್ತೆ ಕರ್ಸ್ಕೋತಾರೆ ಆ ಥರ ಅಂತ.
ನನಗೆ ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ. ಅವ್ರಿಗೆ ಮೆಸೇಜ್ ಮಾಡ್ತೀನಿ ನಾನು, sir I am an artist, already ನಾನು ನೋಟೆಡ್ ಆರ್ಟಿಸ್ಟ್, ಯಾರಾದರೂ ಜನ ನಾನು ನೋಡಿದ್ರೆ ರೆಕಗ್ನೈಸ್ ಮಾಡ್ತಾರೆ, ಓ ಇವರು ಸೀರಿಯಲ್ ಆರ್ಟಿಸ್ಟ್ ಅಂತ. I can't do this job, ನೀವು ನಾನು ತಪ್ಪಾಗಿರೋ ಪ್ಲೇಸಲ್ಲಿ ಬಂದಿದ್ದೀನಿ ಅಂತ ಅನಿಸುತ್ತೆ, can you send me back ಅಂತ. ಅಲ್ಲಿವರೆಗೂ ಆ ಯಪ್ಪ ಮಾತಾಡ್ತಿದ್ದಿದ್ದು, ಇಲ್ಲ ಅಡ್ವಾನ್ಸ್ ಕೊಟ್ಟಿದ್ದು ಎಲ್ಲ ಮೇಡಮ್ ಮೇಡಮ್ ಅಂತ. ಅಲ್ಲಿ ಹೋದ್ಮೇಲೆ ಏನಂತ ಮೆಸೇಜ್ ಹಾಕ್ತಾರೆ ಅಂದರೆ, ನೀನೇನು ದೊಡ್ಡ ರಾಣಿ ಅಲ್ಲ, ಬಂದಿದ್ಯಾ ಕೆಲಸ ಮುಗಿಸ್ಬಿಟ್ಟು ಹೋಗು ಅಷ್ಟೇ ಅನ್ನೋ ಥರ ಮಾತಾಡ್ತಾರೆ. ಆಯಿತು, ನೀನು ಹೋಗಂಗಿದ್ರೆ ಪರವಾಗಿಲ್ಲ, ನಾನು ಸ್ಟೇಜ್ ಪರ್ಮಿಷನ್ಗೆ ಇಷ್ಟು ದುಡ್ಡು ಕೊಟ್ಟಿದ್ದೀನಿ ಆ್ಯಂಡ್ ಫ್ಲೈಟ್ ದುಡ್ಡೆಲ್ಲ ಇಷ್ಟು ಖರ್ಚಾಗಿದೆ, 1.25 ಲಕ್ಷ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಸೊ ಟೋಟಲ್ 4.5 ಆಗುತ್ತೆ. ಯಾರ ಕೈಲಾದರೂ ನನ್ನ ಅಕೌಂಟಿಗೆ ಹಾಕ್ಸ್ಬಿಟ್ರೆ ನಾನು ಕಳಿಸ್ತೀನಿ ನಾ ವಾಪಸ್ಸು ಅನ್ನೋ ಥರ ಮಾತಾಡ್ತಾರೆ. ಇದನ್ನು ಯಾರ ಹತ್ರ ಹೇಳ್ಕೋಬೇಕು, ಹೇಗೆ ಸಾಲ್ವ್ ಮಾಡಬೇಕು ಗೊತ್ತಿಲ್ಲ.
ಇವಾಗ ನಿಮ್ಗೆ ಮನೆಗೆಲ್ಲ ಕಾಂಟ್ಯಾಕ್ಟ್ ಮಾಡೋಕೆ ಅವಕಾಶ?
ಮನೆಗೆಲ್ಲ ಕಾಂಟ್ಯಾಕ್ಟ್ ಮಾಡೋಕ್ಕೆ ಅವಕಾಶ ಇತ್ತು, ಬಟ್ ಮನೇಲಿ ಏನು ಮಾಡ್ತಾರೆ, ಅಷ್ಟು ದುಡ್ಡು ಕೊಡಿ ಅಂತಂದರೆ.
ಹೌದು ಹೌದು ಹೌದು
ಈಗ ನಾನು ಬಂದು ಸಿಗಾಕೊಂಡಿರೋದು, ಅದಕ್ಕೆ ನನಗೆ ಯಾರ್ಯಾರಿಗೋ ಹಿಂಗೆ ಕೇಳೋಕ್ಕಾಗುತ್ತೆ. ಆಮೇಲೆ ಯಾರು ಹೆಲ್ಪ್ ತೊಗೊಳ್ಳೋದು ಅಂತ ಅಂದ್ಬಿಟ್ಟು ಆಗಲೂ ಕೂಡ ಫೇಸ್ಬುಕ್ಕೆಲ್ಲ ಇರುತ್ತೆ, ನಾನು ಸರ್ಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. Because I will be in Fortune group of hotels, ಅದ್ರ ಓನರ್ ಯಾರು ಅಂತ, ಪ್ರವೀಣ್ ಶೆಟ್ಟಿ ಅಂತ ಓನರ್ ಮಂಗಳೂರಿಂದ, ಅವರ ಒಂದು ಪ್ರೊಫೈಲ್ ಕೂಡ ಮೆಸೇಜ್ ಮಾಡ್ತೀನಿ, ನನಗೆ ಯಾವುದೇ ರೀತಿ ರಿಪ್ಲೈ ಬರೋಲ್ಲ. ಇನ್ನೊಂದು ಯಾವುದೋ ಫೀಮೇಲ್ ಸಿಗ್ತಾರೆ ನನಗೆ, ಅವರು ನನಗೆ ರೆಸ್ಪಾಂಡ್ ಮಾಡ್ತಾರೆ, ನೀನೇನು ಹೆದರ್ಕೋಬೇಡ, ನಮ್ಮದು ಎಷ್ಟೊಂದು ಹೋಟೆಲ್ಸ್ ಇದೆ ಅಂತ. She is a Malayalam heroine, ಆಯಿತಾ, ಅವ್ರ ಹೆಸರು ಬೇಡ. ಅವರು ಇದೇ ಥರ ಎಷ್ಟೊಂದು ಹೋಟೆಲ್ಸ್ನ ನಡೆಸ್ತಾ ಇರ್ತಾರೆ, dance bar with hotels. So ಅವರು ಹೇಳ್ತಾರೆ, ಒಂದು ಕೆಲಸ ಮಾಡು, ನಿಂಗೆ ಅಲ್ಲಿ ಅಡ್ಜಸ್ಟ್ ಆಗ್ತಿಲ್ಲ ಅಂದರೆ ನಂದೇ ಹೋಟೆಲ್ ಇದೆ, ಅಲ್ಲಿಗೆ ನಾನು ಶಿಫ್ಟ್ ಮಾಡಿಸ್ಕೋತೀನಿ, ನಿಂದೇನಿದೆ ಅದನ್ನು ಪೇ ಮಾಡಿಬಿಟ್ಟು ಅಂತ ಹೇಳ್ತಾರೆ. ಇಲ್ಲೆಲ್ಲ ಫೀಮೇಲ್ಸೇ ಇರೋದು ಸ್ಟಾಫು, ನಿಂಗೆ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. So I feel at least ಇವರು ರೂಡಾಗಿ ಮಾತಾಡೋದಕ್ಕೂ ಅವ್ರು ಚೆನ್ನಾಗಿ ಮಾತಾಡ್ತಿರೋದಕ್ಕೂ ಸರಿಗಿದೆ ಅಂತ ಅಂದ್ಬಿಟ್ಟು ಅಲ್ಲಿ ಒಪ್ಕೊತೀನಿ. ನನ್ನ ಕರ್ಕೊಂಡೋಗಿ ಅವ್ರ ಕಾರ್ ಹತ್ರ ಬಿಡ್ತಾರೆ. ಈ ಸಿನಿಮಾದಲ್ಲೆಲ್ಲ ನಡೆಯುತ್ತೆ ಗೊತ್ತಾ, ಲಗೇಜ್ಗಳು ಎಕ್ಸ್ಚೇಂಜ್ ಆಗುತ್ತೆ, ಈ ಇಲ್ಲಿರೋ ಪರ್ಸನ್ಗೂ ಅಲ್ಲಿರೋ ಪರ್ಸನ್ಗೂ ನನ್ನ ಪಾಸ್ಪೋರ್ಟ್ ಎಕ್ಸ್ಚೇಂಜ್ ಆಗುತ್ತೆ.
ಹೌದು. ಓಕೆ.
ನನ್ನ ಕೈಗೆ ಕೊಡೋದಿಲ್ಲ ಪಾಸ್ಪೋರ್ಟು, ಅವ್ರು ಇಸ್ಕೋತಾರೆ.
ಅಲ್ಲೂ ನಡೆಯೋದಷ್ಟೇ. ಓಕೆ.
Then ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಅಲ್ಲಿಗೆ ಕರ್ಕೊಂಡು ಹೋದರೆ ಕನ್ನಡದವರು ಇರೋ ರೂಮ್ ಬೇಕಂತ ಕೇಳ್ತಾರೆ. ನಾನು ಹೋಗ್ತೀನಿ. ಅಲ್ಲಿಗೆ ಹೋದರೆ everyone started recognising me, oh Ramya Ramya, because ನನ್ನ ಕ್ಯಾರೆಕ್ಟರ್ ಹೆಸರು ರಮ್ಯಾ ಅಂತ ಇತ್ತು ರಾಧಾ ಕಲ್ಯಾಣದಲ್ಲಿ.
ಹಾಂ ಹಾಂ, ರಾಧಾ ಕಲ್ಯಾಣದ.
ರಮ್ಯಾ ನನಗೆ ಹೆಂಗಾಗ್ಬಿಡುತ್ತೆ ಅಂದರೆ, ಒಂದು ಕಡೆ ರೆಕಗ್ನೈಸ್ ಮಾಡ್ತಿದ್ದಾರೆ ಅಂತ ಖುಷಿ, ಇನ್ನೊಂದು ಕಡೆ ನಾನು ಈ ಜಾಗಕ್ಕೆ ಬಂದು ಸಿಗಾಕೊಂಡಿದ್ದೀನಲ್ಲ ಅಂತ, ನೀವೇನಕ್ಕೆ ಬಂದ್ರಿ ಇಲ್ಲಿ ಹಂಗೆ ಹಿಂಗೆ ಅಂತ.
ಓಕೆ
Because ಅಲ್ಲಿರೋ ಹುಡುಗಿಲೇ ಎಷ್ಟೊಂದು ಜನ ಗಂಡ ಅಡ್ವಾನ್ಸ್ ಇಸ್ಕೊಂಡ್ಬಿಟ್ಟು ಹೆಂಡ್ತಿನ ಕಳಿಸಿರ್ತಾನೆ ದುಡ್ಡುಗೋಸ್ಕರ.
ಓಕೆ ಓಕೆ.
ಆ್ಯಂಡ್ ಇನ್ನೊಂದು ಚಿಕ್ಕ ಹುಡುಗಿ, ಅದು 16 ವರ್ಷದ್ದು, ಅವರಪ್ಪ ಕುಡ್ಕ, ಸೊ ಇನ್ನೂ ಅಕ್ಕ ತಂಗಿರೆಲ್ಲ ಇರ್ತಾರೆ, ಅವ್ರನ್ನ ಸಾಕೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವಳು ಬಂದಿರ್ತಾಳೆ. ಚಿಕ್ಕಂದರೆ ಚಿಕ್ಕ ಹುಡುಗಿ. ಸರಿ ಅಂದ್ಬಿಟ್ಟು ಅಲ್ಲಿ ಹೋದಾದ್ಮೇಲೆ ಎಕ್ಸಾಕ್ಟ್ಲಿ ಈಗ ನಾವು ಅನ್ಕೋತೀವಲ್ವ ಬಿಗ್ ಬಾಸ್ 3 ತಿಂಗಳು ಒಳಗಡೆ ಇರಬೇಕು ಅದು ಇದು ಅಂತ, ಅದೆಲ್ಲ ಏನೂ ಅಲ್ಲ ಇದ್ರ ಮುಂದೆ.
ಸಿನಿಮಾಗಳಲ್ಲಿ ಆಗುವ ಸ್ಟೋರಿಗಳೇ ನಿಜ ಲೈಫಲ್ಲಿ ಹೆಂಗೆಲ್ಲ ಆಗ್ಬಿಡತ್ತೆ ಅಂತ ಅಲ್ವಾ? ಹೌದು ಹೌದು ಹೌದು. ಅಲ್ಲ, ಹೌದು ಹೌದು
why because ನನಗೆ ಗ್ಯಾರಂಟಿ ಇಲ್ವಲ್ಲ ನಾನು ವಾಪಸ್ ಬರ್ತೀನೋ ಇಲ್ವೋ ಅಂತ.
ಹೌದು.
Then ಅಲ್ಲಿ ಹೋಗ್ತೀನಿ. ಅಲ್ಲಿ ಹೋದ್ಮೇಲೆ ಸಾಂಗ್ಸ್ಗಳು ಶುರುವಾಗುತ್ತೆ. ನನ್ನ ಮೈಂಡಲ್ಲಿ ಪ್ರಿಪೇರ್ ಆಗ್ತೀನಿ. ಇವಾಗ ಒಂದು ದಿನಕ್ಕೆ 30 ಟೋಕನ್ ಅಂದರೆ ಫಾರ್ ಎಕ್ಸಾಂಪಲ್ ಹೆಂಗೆ ಅಲ್ಲಿ ಅಂತಂದರೆ ಕಸ್ಟಮರ್ಸ್ ಬರ್ತಾರೆ ಅಂದ್ಕೊಳ್ಳಿ, ಅವ್ರಿಗೆ ನಾವು ಒಂದು 10 ಜನನೂ ಟ್ರೆಡಿಷ್ನಲ್ ಡ್ರೆಸ್ಸಲ್ಲೇ. ಆ್ಯಂಡ್ ಇನ್ನೊಂದು ಒಳ್ಳೆ ವಿಷಯ ಏನಂದರೆ ಅಲ್ಲಿದು traditional dress, South Indian bar.
Okay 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 okay
So 14 ಜನನೂ ಕೂತಿರ್ತೀವಿ. ಆ 14 ಜನದಲ್ಲಿ ಯಾರಾದರೂ ಅಯ್ಯಪ್ಪ ಯಾರು ಕುಡಿತಾ ಕೂತಿರ್ತಾರೆ ಅವ್ರಿಗೆ ನಾನು ಇಷ್ಟ ಆದರೆ ನನಗೊಂದು ಸಾಂಗ್ ಹಾಕಿಸ್ತಾರೆ. ನಿಮಗೆ ಡ್ಯಾನ್ಸ್ ಮಾಡೋಕ್ಕೆ ಬರುತ್ತಾ ಮಾಡ್ಬೋದು, ಡ್ಯಾನ್ಸ್ ಮಾಡೋಕ್ಕೆ ಬರಿಲ್ಲ ಅಂದರೆ you can walk on stage, but you should fulfil his ಇದು ಏನಂತಾರೆ ಆರ್ಡರ್ ಆ ಥರ.
okay
ಅವನು ಅವಾಗ ಖುಷಿ ಆಗಿಬಿಟ್ಟು ನಮಗೆ 30 ಟೋಕನ್ಸು 40 ಟೋಕನ್ಸು ಹಾಕ್ತಾನೆ. ಒಂದು ಟೋಕನ್ 100 ರುಪೀಸ್ ಇದ್ದರೆ, ಆ ಒಂದು ಟೋಕನ್ 100 ರುಪೀಸ್ ಇದ್ದರೆ ನಮಗೆ ಬರೋದು 10 ರೂಪಾಯಿ ಮಾತ್ರ, 90 ರೂಪಾಯಿ ಹೋಟೆಲ್ಗೆ ಹೋಗುತ್ತೆ.
ಓಕೆ.
This is so bad. ಅದಾದಮೇಲೆ ನಾನು ಡಿಸೈಡ್ ಆಗಿಬಿಡ್ತೀನಿ, because ನಂಗೆ ಡ್ಯಾನ್ಸ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ. ಸೊ 30 ಟೋಕನ್ ಅಂತ ಒಂದು ದಿನಕ್ಕೆ ಅಂದ್ಕೊಂಡ್ರು, 900 ಟೋಕನ್ ಆಯಿತು 3 ತಿಂಗಳಿಗೆ. ಸೊ ಜೂನ್ ಹೋಗಿದ್ದೀನಿ. ಅಟ್ಲೀಸ್ಟ್ ನಾನು ಸೆಪ್ಟೆಂಬರ್ ನನ್ನ ಬರ್ಡೇ ಅಷ್ಟರಲ್ಲಾದರೂ ಮನೆಗೆ ವಾಪಸ್ ಹೋಗ್ಬೋದು ಕ್ಲಿಯರ್ ಮಾಡಿದ್ರೆ ಅನ್ನೋ ಥರ ಅಂದ್ಕೊಂಡು ಲೆಕ್ಕ ಹಾಕ್ಕೊಂಡು I start dancing ಆಯಿತಾ. ಅಲ್ಲಿ ಹೆಂಗೆ ಹೆಂಗಿರುತ್ತೆ ಒಳಗಡೆ ಅಂದರೆ ಬೇರೆ ಬೇರೆ ಥರ ಇರುತ್ತೆ. ಹೆಂಗೆ ಅಂದರೆ ರಾತ್ರಿ 9 ಗಂಟೆಗೆ ಶುರುವಾಗುತ್ತೆ ಶೋ, ಪ್ರೇಯರ್ ಇರುತ್ತೆ. ಎಷ್ಟು ಫನ್ನಿ ಗೊತ್ತಾದು, ಮಾಡ್ತಾರದೇ ಡಬ್ಬಾ ಕೆಲಸ, ಇದಕ್ಕೆ ಪ್ರೇಯರ್ ಬೇರೆನಾ ಗುರು ಅಂತ ನನಗೆ ಅದೊಂಥರ ಇರಿಟೇಷನ್.
ಇಂಥ ಕೆಲಸ
ಯಾಕಂದರೆ ಅವ್ರು ಮಾಡ್ತಾರೋ ಕೆಲಸಕ್ಕೂ ಈ ಪ್ರೇಯರ್ ಮಾಡೋಕ್ಕೆ ಸಿಂಕ್ ಆಗ್ತಿರಲ್ಲ. I don't want to attend the prayer, so always I'll be in toilet. ಆಮೇಲೆ ಅಲ್ಲೇನಂದ್ರೆ ಕೆಲಸ, ನಿಂಗೆ ನೀನು ಪೀರಿಯಡ್ ಆಗಿದ್ದೀನಿ, ಸುಸ್ತಾಗಿದ್ದೀನಿ ಅಂದರೂ ಬಿಡಲ್ಲ, ನೀನು ಸ್ಟೇಜ್ ಮೇಲೆ ಕುತ್ಕೋಬೇಕಷ್ಟೇ, ಡ್ರೆಸ್ ಹಾಕೊಂಡು ಆ ಥರ ಒಂಥರ ವರ್ಕೋಹಾಲಿಕಲ್ಲಿರೋರು.
ಸ್ಕಿಪ್ ಮಾಡ್ತಾ ಇದ್ರ?
ಅದಾದಮೇಲೆ ನಾನು ಪ್ರೇಯರ್ ಅಟೆಂಡ್ ಮಾಡ್ತಾನೆ ಇರಲ್ಲ. ಆಮೇಲೆ ಹೆಂಗೆ ಅಂತಂದರೆ 3 ಗಂಟೆಗೆ ಮುಗಿಯುತ್ತೆ, 3 ಗಂಟೆ 3:30ಗೆ. ಈ 5 ಸ್ಟಾರ್ ಹೋಟೆಲ್ಸ್ ಅಲ್ವಾ ಅವೆಲ್ಲ, ಅಲ್ಲಿ ಅಡುಗೆ ಮಾಡಿರೋದು ಮಿಕ್ಕಿರ್ತಲ್ಲ ಅದು ಊಟ ನಮ್ಮೆಲ್ರಿಗೂ ಬೆಳಗಿನ ಜಾವ 4 ಗಂಟೆಗೆ ಊಟ.
ಅಯ್ಯೋ, ಅದು ಹೆಂಗಾಗಿರುತ್ತೆ?
ಹಾಂ, ಆಮೇಲೆ ಮತ್ತೆ ನಮ್ಮದು ಪಿಕ್ ಆ್ಯಂಡ್ ಡ್ರಾಪು ರೂಮ್ ಕರ್ಕೊಂಡೋಗಿ ಬಿಟ್ಬಿಡ್ತಾರೆ, ಮತ್ತೆ ಲಾಕ್ ಅಷ್ಟೇ. ಈ ಮತ್ತೆ ನಾವು ನೆಕ್ಸ್ಟ್ ಡೇ ಶೋಗೆ ಬರ್ತೀವಲ್ಲ, ಅಲ್ಲಿವರೆಗೆ ನಮ್ಮ ಕೆಲಸ ಏನು ಗೊತ್ತಾ, ಅವ್ರು ಒಂದಷ್ಟು ನಂಬರ್ಸ್ಗಳು ಕೊಟ್ಟಿರ್ತಾರೆ, ಅವ್ರುಗಳಿಗೆ ಫೋನ್ ಮಾಡಿ ಮಾತಾಡಬೇಕು, ಇವತ್ತು ಬನ್ನಿ ಹಾಗೆ ಹಿಂಗೆ ಅಂತ. You should just attract them like so that they should come to the bar today.
Okay okay.
Like ಅಲ್ಲಿರೋರು ಹೆಂಗೆ ಅಂತಂದರೆ ಅವ್ರ ಫ್ಯಾಮಿಲಿನೆಲ್ಲ ದೂರ ಬಿಟ್ಟು ಬಂದಿರ್ತಾರೆ, they feel us as a family, ಆ ಥರ ಮಾತಾಡಬೇಕು.
ಹಾಂ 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 ಹಾಂ. ಓಕೆ ಓಕೆ.
ನನಗೆ ಇದು ಎರಡೂ ಸಿಂಕಿಲ್ಲ, ನನಗೆ ಪ್ರೇಯರ್ ಮಾಡೋಕ್ಕೂ ಇಷ್ಟ ಇಲ್ಲ, ಮತ್ತು ಈ ಯಾರ ಹತ್ರನೋ ಅನ್ನೋನ್ ಪರ್ಸನ್ ಹತ್ರ ಮಾತಾಡೋಕ್ಕೆ ಇಷ್ಟ ಇಲ್ಲ.
ಈ ಥರ ಕಾಲ್ ಮಾಡಿ ಮಾತಾಡೋಕ್ಕೂ ಇಷ್ಟ.
And whenever we enter the stage, that person manager will check ಯಾರ ಹತ್ರ ಎಷ್ಟು ಮಿನಿಟ್ಸ್ ಮಾತಾಡಿದ್ದೀನಿ ಹಂಗೆ ಹಿಂಗೆ ಅಂತೆಲ್ಲ. The manager was from Udupi, he was Kannadiga. I used to say, sir ನಾನು ಕರೆದ್ರೆ ಯಾರು ಬರ್ತಾರೆ ಸರ್, ನಾನು ಏನು ಐಶ್ವರ್ಯ ರೈನ ಅಂತ. ಹೀಗೆ ಏನೇನೋ ರೀಸನ್ ಮಾಡಿಕೊಂಡು I was not speaking to anyone. ಅಲ್ಲಿ ಹೆಂಗೆ ಅಂತಂದರೆ ನೀವು ಅವ್ರ ಜೊತೆ ಮಾತಾಡ್ತಿರ್ತಾರಲ್ಲ, ಅವ್ರು ಏನಾದರೂ ತಂದುಕೊಟ್ರೆ ಅದು ಕೌಂಟ್ರಲ್ಲಿ ಡೆಪಾಸಿಟ್ ಆಗಿರುತ್ತೆ ನಿಮ್ಮ ಹೆಸರಲ್ಲಿ, ಅದು ನಿಮಗೆ ಕೊಡ್ತಾರೆ.
Okay okay
For example, if they got some sari or whatever gifts, ಅದು ಕೌಂಟ್ರಲ್ಲಿರುತ್ತೆ, ಅದು ನಿಮ್ಗೆ ಇದಾಗುತ್ತೆ.
okay.
And ಅವ್ರು ಬಂದು ನಮ್ಗೆ ಶೇಕ್ ಹ್ಯಾಂಡ್ ಕೊಡೋದಕ್ಕೂ they have to pay extra tokens.